ನೆಗೆಟಿವ್ ಆವೃತವಾಗಿರೋಂಥ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ.
ಹಾಂ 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 ಹಾಂ
ಅದು ನಿನ್ನ ತಪ್ಪಲ್ಲ. ಏನಪ್ಪ ಅಂದ್ರೆ ಈ ಸೂಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂತಲ್ಲ, ಯಾವ್ದನ್ನ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ದುಡ್ಡು ರಿಲೀಸ್ ಆಗಂಗಿರ್ತಾ ಇತ್ತಾ?
ಹಾಂ
ಇಷ್ಟೊತ್ತಿಗೆಲ್ಲ ದುಡ್ಡು ಎತ್ಬಿಡ್ತಿದ್ವಿ ಇದ್ರದ್ದು ಅದ್ರದ್ದು ರಾಮನಗರದ್ದು.
ಹ್ಞೂ ಹಾಂ ಅದೇ ರಾಮನಗರನೇ ಮೇನ್ ಸರ್ ಅದಿರೋದು, ಅದೇ ಹತ್ತು ಕೋಟಿ ಪ್ರಾಜೆಕ್ಟ್.
ಹ್ಞೂ ಅರ್ಥ ಆಯ್ತಾ? ಹಾಂ ಸರ್, ಇಲ್ಲಾಂದ್ರೆ ಬೀದಿಗೆ ಬಂದು
ಅದೇ ನಾವು ಅರವಿಂದ್ ಸರ್ ಕರ್ಕೊಂಡು ಎಲ್ಲ ಜೊತೆಗೆ ಹೋಗ್ಬೇಕು.
ಅಯ್ಯೋ, ನನ್ನ ಮಗ ಏನು ಮಾಡಲ್ಲ ಬರೋ.
ಹಾಂ
ಕಾಂಗ್ರೆಸ್ ಈಗ ಹೇಳಿಲ್ವ ಸಿದ್ದರಾಮಯ್ಯ ಬಾಕಿಗಳೆಲ್ಲ ಈಗ ಇದನ್ನ ಮಾಡ್ತೀವಿ ಅಂತ, ಕಡಿಮೆ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಬಂದೇ ಬರ್ತವೆ, ಎಲ್ಲೂ ಆಗ್ತವೆ. ಅದು ಒಂಥರ ಇದು ಏನು ಇಲ್ಲಿ ನೆಗೆಟಿವ್ ಆವೃತವಾಗಿರೋಂಥ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ.
ಕ್ರೂಷಿಯಲ್. ಹಾಂ ಹಾಂ ಹಾಂ
ಅದು ನಿನ್ನ ತಪ್ಪಲ್ಲ.
ಹಾಂ
ಏನಪ್ಪ ಅಂದ್ರೆ ಈ ಸೂಳೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂತಲ್ಲ, ಈ ಟೈಮಲ್ಲಿ ಎಂಟ್ರಿ ಕೊಟ್ಟಿದ್ಯಾ, ಹಂಗಾಗಿ ಇದು ಸಮಸ್ಯೆ ಆಗಿದೆ.
ಹಾಂ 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 ಹಾಂ
ಹ್ಮ್ ಹ್ಮ್
ಅದೇ ಸರ್, ಅದು ಒಂದು ಸರ್.
ಹ್ಮ್
ಆಮೇಲೆ ಚಿಕ್ಕಮಗಳೂರು ಒಂದು ಹತ್ತು ಲಕ್ಷ ಕೆಲಸ ತಗೊಳ್ಳಿ ಅಂದರು.
ಅಲ್ಲ, ಅದೇ ಮೇಯ್ನ್ ರೀಸನ್ ಅಪ್ಪ.
ಹಾಂ
ಯಾವ್ದನ್ನ ಸಮ್ಮಿಶ್ರ ಸರ್ಕಾರ ಬಂದಿದ್ರೆ ದುಡ್ಡು ರಿಲೀಸ್ ಆಗಂಗಿರ್ತಾ ಇತ್ತಾ?
ಹಾಂ
ಇಷ್ಟೊತ್ತಿಗೆಲ್ಲ ದುಡ್ಡು ಎತ್ಬಿಡ್ತಿದ್ವಿ ಇದ್ರದ್ದು ಅದ್ರದ್ದು ರಾಮನಗರದ್ದು.
ಹ್ಞೂ ಹಾಂ
ಹ್ಮ್
ಅದೇ ರಾಮನಗರನೇ ಮೇನ್ ಸರ್ ಅದಿರೋದು, ಅದೇ ಹತ್ತು ಕೋಟಿ ಪ್ರಾಜೆಕ್ಟ್.
ಹ್ಮ್
ಅದು ಆಗ್ಬಿಟ್ಟಿದ್ರೆ ಎಲ್ಲರಿಗೂ ದುಡ್ಡು.
ಹೋಗಿ ಸ್ವಲ್ಪ ಕಾಲಿಗೆ ಬಿಲಿಗೆ ಬಿದ್ದು ಎಚ್ ಕೆ ಪಾಟೀಲ್ದು.
ಹಾಂ
ಅರ್ಥ ಆಯ್ತಾ? ಹಾಂ ಸರ್, ಇಲ್ಲಾಂದ್ರೆ ಬೀದಿಗೆ ಬಂದು
ಅದೇ ನಾವು ಅರವಿಂದ್ ಸರ್ ಕರ್ಕೊಂಡು ಎಲ್ಲ ಜೊತೆಗೆ ಹೋಗ್ಬೇಕು.
ಅಯ್ಯೋ, ನನ್ನ ಮಗ ಏನು ಮಾಡಲ್ಲ ಬರೋ.
ಹಾಂ
ಕಾಂಗ್ರೆಸ್ ಈಗ ಹೇಳಿಲ್ವ ಸಿದ್ದರಾಮಯ್ಯ ಬಾಕಿಗಳೆಲ್ಲ ಈಗ ಇದನ್ನ ಮಾಡ್ತೀವಿ ಅಂತ, ಕಡಿಮೆ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಬಂದೇ ಬರ್ತವೆ, ಎಲ್ಲೂ ಆಗ್ತವೆ. ಅದೊಂದೇನ ಇರೋದು ಹೋಗ್ಲಿ ಮಾಡೋಕ್ಕೆ ಥರದ ಬೇಕಾದಷ್ಟು ದಾರಿಗಳು ಇರ್ತವೆ. ಅದೊಂದೇ ದಾರಿನ ಬದುಕಕ್ಕೆ? ಒಬ್ರು ಆಫೀಸರ್ ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಹೆಲ್ಪ್ ಮಾಡ್ಬೋದಲ್ವಾ? ಸಿಸ್ಟಮಲ್ಲಿ ಇಟ್ಕೊಂಡು ಅನುಕೂಲನೂ ಮಾಡ್ಕೊಡ್ಬೋದಲ್ವಾ? ಅಂದರೆ ನಾವು ಇಷ್ಟು ದಿನ ಎಲ್ಲ ಫೀಲ್ಡ್ ನೋಡಿರೋರು, ನಮಗೆ ಗೊತ್ತಾಗಲ್ವಾ ಅಡ್ಮಿನಿಸ್ಟ್ರೇಷನ್ ಸಿಸ್ಟಮಲ್ಲಿ ಏನು ಮಾಡಬೇಕು, ಎಲ್ಲ ಆಪ್ರೇಟ್ ಮಾಡಬೇಕು. ನಮ್ದು ಈಗ ಇನ್ನೂ ನಮ್ಮದು ಒಂದು ಮೂವತ್ತು ಲಕ್ಷ ಸಾಲ ಇದೆ. ಹಂಗಂತ ನಾವೇನು ತಲೆ ಕೆಡ್ಸ್ಕೊಂಡಿದೀವೋ, ಯಾವ್ದನ್ನ ಏನೋ ಇದು ಮಾಡಿದೀವೋ? ಬರ್ತದೆ ಒಂದಿನ, ಸ್ವಲ್ಪ ಪೇಷನ್ಸ್ ಆಗಿ ಇರಬೇಕು, ಎಲ್ಲೂ ಹೋಗಲ್ಲ. ಕೆಲಸ ಮಾಡಿದೀವಿ, ಎಲ್ಲ ಮಾಡಿದೀವಿ.
ಯಾವ್ದು ಇದು ಕೆ ಆರ್ ಡಿ ಎಲ್ ಸಾಲ ಇದು ಇದು ಕೆಲಸ ಮಾಡೋಕೆ ಯಾವ್ದು ಸಾಲ ಸರ್?
ಅದೇ ಅಪ್ಪ, ಇವರು ಸಿಸ್ಟರ್ಸ್ ಎಲ್ಲ ತಂದು ಹಾಕ್ಲಿಲ್ವ ಕೆಲಸಕ್ಕೆ?
ಅದೇ ಹಾಂ ಕೆಲಸ ಹಾಂ ಸರ್.
ಹಾಂ, ಅಲ್ಲೇ ಹಾಸನದಿಂದ ಒಂದು ಹತ್ತು ಲಕ್ಷ ತಂದು ಹಾಕ್ಲಿಲ್ವ ಕೆಲ್ಸಕ್ಕೆ ನಾವು?
ಹಾಂ.
ಹ್ಞೂ, ಅದೆಲ್ಲ ಸಾಲ ಇನ್ನೂ ನಾವು ಇಂಟ್ರೆಸ್ಟ್ ಕಟ್ತಾ ಇದೀವಲ್ಲ, ಅವಾಗ ತಂದು ಹಾಕಿದ್ದು. ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಂತೀವ? ಬರ್ತತೆ, ಕೊಟ್ಕೊಂಡು ತೀರಿಸ್ಬೇಕಷ್ಟೆ, ಎಲ್ಲೂ ಹೋಗಲ್ಲ, ಒಂದೇ ಬರುತ್ತೆ. ಏನೋ ಬ್ಯಾಡ್ ಟೈಮು, ಈ ಫ್ರೀ ಸ್ಕೀಮ್ ಬಂದು ಹಂಗಾಗಿ ಸ್ವಲ್ಪ ಡೆವಲಪ್ಮೆಂಟ್ ವರ್ಕ್ ಸ್ವಲ್ಪ ಕಮ್ಮಿ ಆಯಿತು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.